ಹಿರಿಯರ ಕಿವಿಮಾತು. ದೇವ್ರ ಮನೆಯನ್ನು ಮನೆ ಗುಡಿಸೋ ಪೊರ್ಕೆಯಿಂದ ಗುಡಿಸಬಾರ್ದು. ಬಟ್ಟೆಯಲ್ಲಿ ಕೊಳೆಯನ್ನು ತೆಗೆದು ಒಂದು ಕಡೆ ಎತ್ತು ಹಾಕಬೇಕು. ದೇವ್ರ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಕೂದಲು ಧೂಳು ಹೋಗದೆ ಇರೋ ರೀತಿ ದೇವ್ರ ಮನೆಯನ್ನು ರಕ್ಷಣೆ ಮಾಡಬೇಕು. ದೇವರ ದೀಪವನ್ನು, ದೇವರ ಪೂಜೆಯನ್ನು ಮಾಡಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ದೇವರ ಮನೆ ಬಾಗಿಲನ್ನು ಯಾವಾಗಲೂ ಹಾಕ್ಕೋಬೇಕು. ದೇವ್ರ ಮನೆಯಲ್ಲಿ ದೀಪಗಳನ್ನು ನೆಲದ ಮೇಲೆ ಇಡಬಾರ್ದು. ಒಂದು ಎಲೆಯ ಮೇಲೆ ಅಥವಾ ಒಂದು ತಟ್ಟೆಯ ಮೇಲೆ ಇರಿಸಬೇಕು. ದಿನಾಲೂ ಎರಡು ಬಾರಿ ದೇವರ ದೀಪಗಳನ್ನು ಹಚ್ಚಬೇಕು, ಬೆಳಿಗ್ಗೆ ಮತ್ತು ಸಂಜೆ ವೇಳೆ. ದೀಪಗಳಿಗೆ ಒಂದು ಬತ್ತಿಯನ್ನು ಹಾಕಬಾರ್ದು, ಎರಡು ಅಥವಾ ಮೂರು ಬತ್ತಿಗಳನ್ನು ಹಾಕಿ ದೀಪವನ್ನು ಅಂಟಿಸಬೇಕು. ದೀಪಗಳನ್ನು ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ಹಚ್ಚಬೇಕು. ಕಡ್ಡಿಪಟ್ಟಿ ಕಡ್ಡಿಯಿಂದ ನೇರವಾಗಿ ಹಚ್ಚಬಾರದು. ವಾರದಲ್ಲಿ ಒಂದು ದಿನವಾದರೂ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚೋದ್ರಿಂದ ಮನೆಯಲ್ಲಿ ಹಣಕಾಸಿನ ತೊಂದರೆಗಳು ನಿವಾರಣೆ ಆಗುತ್ತೆ. ದೇವರ ಪೂಜೆ ಮಾಡುವಾಗ ಮಹಿಳೆಯರು ತಲೆಗೂದಲನ್ನು ಬಿಟ್ಟಿರಬಾರ್ದು. ತಲೆ ಕೂದಲನ್ನು ಕಟ್ಕೊಂಡೇ ಪೂಜೆಯನ್ನು ನೆರವೇರಿಸಬೇಕು.